ಎಸ್, ಜೈ ಹಿಂದ್. ಇಲ್ಲಿ ಒಂದು ಕ್ವಶನ್ ಬಗ್ಗೆ ಮಾತನಾಡ್ತಾ ಬರೋಣ. ಇದಕ್ಕೆ ನೋಡಿ, ಬಾವಲಿ ಅಂತ ಕರಿತೀವಿ, ಇದಕ್ಕೆ ಬ್ಯಾಟ್ ಅಂತ ಕರಿತೀವಿ. ಬಾವಲಿಗೆ ಇಂಗ್ಲಿಷಲ್ಲಿ ಬ್ಯಾಟ್ ಅಂತ ಕರೀತಾರೆ. ಹಾಗಾದ್ರೆ ಈ ಬಾವಲಿಗೆ ಸಂಬಂಧಪಟ್ಟಂತ ಕ್ವಶನ್ಗಳು ಏನೆಲ್ಲ ರೈಸ್ ಆಗ್ತಾ ಬರ್ತಾವೆ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಒಂದ್ ಸ್ವಲ್ಪ ಇಲ್ಲಿ ಅಬ್ಸರ್ವ್ ಮಾಡೋಣ. ಬಾವಲಿ ಇದಕ್ಕೆ ಫಸ್ಟ್ ಕರಿತೀವಿ, ಇದಕ್ಕೆ ಹಾರುವ ಸಸ್ತನಿ, ಫ್ಲೈಯಿಂಗ್ ಮೆಮಲ್ ಅಂತ ಕರೀತಾರೆ ಇದಕ್ಕ. ಹಾಗಾದ್ರೆ ಸಸ್ತನಿ ಅಂತಂದ್ರೆ ಯಾವ ಜೀವಿಗಳು ಮರಿಗಳಿಗೆ ಹಾಲನ್ನು ಉಣಿಸಲ್ಪಡುತ್ತವೆಯೋ ಅವಕ್ಕೆ ಸಸ್ತನಿ ಅಂತ ಕರೀತಾ ಬರ್ತೀವಿ. ಇದಕ್ಕೆ ಮಾನವನು ಕೂಡ ಸಸ್ತನಿ, ಬಟ್ ಇದಕ್ಕೆ ಹಾರುವ ಸಸ್ತನಿ ಅಂತ ಕರಿತೀವಿ. ಈಗ ಬಾವಲಿ ಅನ್ನೋದು ಸಸ್ತನಿ, ಬಟ್ ಇದು ಹಾರುವ ಸಸ್ತನಿ ಅಂತ ಕರಿತೀವಿ. ಆಮೇಲೆ ಇದಕ್ಕೆ ಇಂಡಿಯನ್ ಫ್ಲೈಯಿಂಗ್ ಫಾಕ್ಸ್ ಅಂತ ಕೂಡ ಕರೀತಾ ಬರ್ತಾರೆ. ಇದಕ್ಕೆ ಈ ಕೆಳಗಿನ ಯಾವ ಜೀವಿಯನ್ನು ಇಂಡಿಯನ್ ಫ್ಲೈಯಿಂಗ್ ಫಾಕ್ಸ್? ಬಾವಲಿ. ಆಮೇಲೆ ಶ್ರವಣಾತೀತ ಶಬ್ದ ತರಂಗವನ್ನ ಬಳಸಿಕೊಂಡು ಇದು ಏನ್ ಮಾಡ್ತದ? ಹಾರಾಟ ಮಾಡ್ತದ. ರಾತ್ರಿ ಸಂದರ್ಭದಲ್ಲಿ ಶ್ರವಣಾತೀತ ಶಬ್ದ ತರಂಗವನ್ನು ಬಳಸಿಕೊಂಡು ಅದನ್ನೇನ್ ಮಾಡ್ತದ ಗೊತ್ತಾ? ಅಡೆತಡೆಗಳು ಇಲ್ಲದಂತೆ ಏನಾಗತ್ತಾ ಹಾರಾಟ ಮಾಡುವಂತ ಜೀವಿ ಬಾವಲಿ. ಸರಿ, ಇದನ್ನು ಅಲ್ಟ್ರಾಸೌಂಡ್ ಪ್ರಾಣಿ ಅಂತ ಕರೀತಾ ಬರ್ತಾರೆ. ಇದಕ್ಕೆ ಬಾವಲಿಗೆ ಅಲ್ಟ್ರಾಸೌಂಡ್ ಪ್ರಾಣಿ ಅಂತ ಏನ್ ಮಾಡ್ತಾರ? ಕರೀತಾರೆ ಅದಕ್ಕೆ. ಸರಿ, ಮತ್ತೆ ಈ ಬಾವಲಿಯ ಲಾಲಾರಸ ಒಳಗಡೆ ಏನಿರ್ತಪ್ಪ ಅಂತಂದ್ರೆ ಈ ನಿಫಾ ವೈರಸ್ ಹೊಂದಿರ್ತದ. ಈ ನಿಫಾ ವೈರಸ್ ಏನ್ ಮಾಡ್ತಾ ಬರ್ತದ? ನಿಫಾ ಜ್ವರ ಉಂಟು ಮಾಡ್ತಾ ಬರ್ತದೆ ಅದಕ್ಕೆ. ಹಾಗಾಗಿ ಬಾವಲಿ ಇದು ನಿಫಾ ಜ್ವರದ ವಾಹಕ ಅಂತ ಕರಿತೀವಿ. ಈ ವಾಹಕ ಅಂದ್ರೆ ಬಯಾಲಜಿಯಲ್ಲಿ ಇದಕ್ಕೆ ವೆಕ್ಟರ್ ಅಂತ ಕರೀತಾ ಬರ್ತೀವಿ. ಇದಕ್ಕೆ ಬಯಾಲಜಿಯಲ್ಲಿ ಇದಕ್ಕ ವೆಕ್ಟರ್ ಅಂತ. ಹಾಗಾದ್ರೆ ರೋಗ ತರುವಂತ ಮಧ್ಯವರ್ತಿ, ಅದಕ್ಕೆ ವೆಕ್ಟರ್ ವಾಹಕ ಅಂತ ಕರಿತೀವಿ ಇದಕ್ಕೆ. ಹಾಗಾದ್ರೆ ಇದರ ಲಾಲಾರಸದಲ್ಲಿ ಏನಾಗಿರ್ತಲ್ಲ, ಅದಕ್ಕೆ ನಿಫಾ ವೈರಸ್ ಹೊಂದಿರ್ತದ, ನಿಫಾ ಜ್ವರಕ್ಕೆ ಕಾರಣವಾಗ್ತಾ ಬರ್ತದೆ. ಸರಿ, ಮತ್ತೆ ಈ ಜೀವಿ ಏನಾಗ್ತಾ ಬರ್ತದ? ಇದು ಹಂಡ್ರೆಡ್ ಕೆ ಎಚ್ ಝೆಡ್ ಅಷ್ಟು, ಅಂದ್ರೆ ನೂರು ಹರ್ಟ್ಸ್, ನೂರು ಕೆ ಎಚ್ ಝೆಡ್ ಆವೃತ್ತಿ ಅಂದ್ರೆ ಫ್ರೀಕ್ವೆನ್ಸಿ ಉತ್ಪತ್ತಿ ಮಾಡುವಂತ ಸಾಮರ್ಥ್ಯ ಯಾವ್ದೊಂದಿಲ್ಲ ಇದಕ್ಕೆ ಈ ಬಾವಲಿ ಹೊಂದ್ಯದ ಅಂತ ಏನ್ ಮಾಡ್ತಿದ್ದಕ್ಕೆ ಕರೀತಾ ಬರ್ತಿದ್ದಕ್ಕೆ. ಹಾಗಾದ್ರೆ ಇದು ಬಾವಲಿ ಹಂಡ್ರೆಡ್ ಕೆ ಝೆಡ್ ಆವೃತ್ತಿ ಹೊಂದಿರತಕ್ಕಂಥದ್ದು ಏನ್ ಮಾಡ್ತಾ ಬರ್ತದೆ ಅದಕ್ಕೆ ಇದು ಉತ್ಪತ್ತಿ ಮಾಡ್ತಾ ಬರ್ತದೆ ಅದಕ್ಕೆ. ಇಷ್ಟು ಇದು ಯಾವ್ದಪ್ಪ ಅಂತಂದ್ರೆ ಬಾವಲಿ ಅಂತ ಕರೀತಾ ಬರ್ತಿದ್ದಕ್ಕೆ. ಎಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ನೋಡ್ತಾ ನೋಡೋಣ. Thank you.